ಯೂಟರ್ನ್ ಹೊಡಿತಿದ್ದ ಕಾರಿಗೆ ಮತ್ತೊಂದು ಕಾರು ಡಿಕ್ಕಿ. ನ್ಯೂಸ್ ಫೈವ್ಗೆ ಸ್ವಾಗತ. ಬೆಂಗಳೂರು ರಸ್ತೆಯ ಯಂಗ್ ಸ್ಕೈ ರೆಸಾರ್ಟ್ ಬಳಿ ಯೂಟರ್ನ್ ಹೊಡಿತಿದ್ದ ಕಾರಿಗೆ ಮತ್ತೊಂದು ಕಾರು ಡಿಕ್ಕಿ ಹೊಡೆದ ಪರಿಣಾಮ ಹಲವರು ಗಾಯಗಳಾಗಿ ಖಾಸಗಿ ಆಸ್ ಹಲವಾರು ಮಂದಿಗೆ ಗಾಯಗಳಾಗಿ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಟಮಾಚನಹಳ್ಳಿ ಗೇಟ್ ಸಮೀಪ ನಡೆದಿದೆ. ಬೆಂಗಳೂರು ಕಡೆಯಿಂದ ಮದನಪಲ್ಲಿ ಕಡೆ ಹೋಗಲು ಚಿನ್ನಸಂದ್ರ ರಸ್ತೆ ಮೂಲಕ ಚಿಂತಾಮಣಿ ನಗರಕ್ಕೆ ಬಂದು ಹೋಗಲು ಬಂದ ಶಿಫ್ಟ್ ಕಾರು ಕಟಮಾಚನಹಳ್ಳಿ ಗೇಟ್ ಸಮೀಪದ ಯಂಗ್ ಸ್ಕೈ ರೆಸಾರ್ಟ್ ಮುಂಭಾಗ ಯೂಟರ್ನ್ ಹೊಡಿತಿದ್ದ ವೇಳೆ ಚಿಂತಾಮಣಿ ಕಡೆಯಿಂದ ಹೋಗ್ತಿದ್ದ ಮಹೇಂದ್ರ ಕಂಪನಿಯ ಕಾರು ಡಿಕ್ಕಿ ಹೊಡೆದು ರಸ್ತೆಯ ಪಕ್ಕದಲ್ಲಿದ್ದ ಹಳ್ಳಕ್ಕೆ ಉರುಳಿದೆ. ಅದೃಷ್ಟವಶಾತ್ ಎರಡು ಕಾರಿನಲ್ಲಿದ್ದ ಜನರು ಪ್ರಾಣಾಪಾಯದಿಂದ ಪಾರಾಗಿದ್ದು ಸಣ್ಣಪುಟ್ಟ ಗಾಯಗಳಾಗಿ ಖಾಸಗಿ ಆಸ್ಪತ್ರೆಗಳಿಗೆ ದಾಖಲಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಘಟನೆಯ ವಿಷಯ ತಿಳಿದ ತಕ್ಷಣ ಒನ್ ಒನ್ ಟೂ ವಾಹನದ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಸರ್, ನನ್ನ ಹೆಸರು ಸೋಮಶೇಖರ್ ಅಂತ. ನಾನು ಬೆಂಗಳೂರು ಡ್ಯೂಟಿ ಮಾಡ್ತಾಯಿದ್ದೆ. ನಮ್ಮ ಬ್ರದರ್ ಮದನಪಲ್ಲಿ ಡ್ರಾಪ್ ಮಾಡಬೇಕಂದ್ರು ಬಾಡಿಗೆ ಮಾತಾಡ್ಕೊಂಡೆ ನಾನು ಅಲ್ಲೇ ಕಸ್ಟಮರ್. ಸರ್, ಚಿಂತಾಮಣಿಯಿಂದ ಇಲ್ಲಿ ಚಿಂತಾಮಣಿಗೆ ಹೋಗಿ ಹೋಗೋಣ ಅಂತ ಲಾಂಗ್ ಆಗುತ್ತೆ ಬಿಡಿ, ಹಿಂಗೆ ಹೋಗೋಣ ಅಂತ ಮಾತಾಡಿದ್ದು. ಯೂ ಟರ್ನ್ ಬರ್ತೀವಿ ಇಪ್ಪತ್ತು ಪರ್ಸೆಂಟ್ you ಟರ್ನಲ್ಲಿ ಇದ್ದೀನಿ ಸರ್ ನಾನು. ಅವ್ರು ಕಾಣಿಸಲ್ಲ, ಗಾಡಿಯಲ್ಲಿ ಇರೋದು ಸರ್, ಡೌನ್ ಇದೆ ಅಲ್ಲಿ. ನೂರು ನಾನು ಸ್ಪೀಡ್ ಬಂದಿದೆ ಸರ್ ಅವರು. ನಾನು ತಿರ್ಸ್ಬಿಟ್ಟಿನಿ ಸರ್, ಲೆಫ್ಟ್ ಫುಲ್ಲು ತಿರ್ಸ್ಬಿಟ್ಟಿನಿ. ಹಂಗೆ ನಿಲ್ಸ್ಬಿಟ್ಟಿದ್ರೆ ಬೇಗ ಎಲ್ಲ ಸ್ಪಾಟ್ ಆಗಬೇಕಾಯ್ತು. ಫುಲ್ಲು ತಿರ್ಸ್ಬಿಟ್ಟಿದ್ದೀನಿ. ಹಿಂಗೆ ನಮ್ಮನ್ನು ಗುದ್ದಿ ನೋಡಿ ಸರ್, ಗಾಡಿಯಲ್ಲಿ ಹಾಕ್ಬಿಟ್ಟಾರೆ ಗಾಡಿ. ನಮ್ಮ ತಪ್ಪಿದ್ರೆ ನೋಡಿ ಸರ್ ನೀವೇ, ಸ್ಪೀಡೇ ಇಲ್ಲ ಸರ್ ನಮ್ಮ ಗಾಡಿ. ಇಂಡಿಕೇಟರ್ ಹಾಕಿ ನಾನು ಆರೇ ಹೊಡಿತೇನೆ ಸರ್. ಏನು ಸ್ಪೀಡಾಗಿ ಬಂದಾರೆ ಸರ್ ಅವರು. ಸರ್ ಗಾಡಿ ಬರ್ತಾನೆ ಸರ್ ಬೆಂಗಳೂರಲ್ಲಿ.
ಬೆಂಗಳೂರು ಎಲ್ಲಿ? ಬಾಡಿಗೆನಾ ಇಲ್ಲ ಸ್ವಂತ ನೀವು?
ಬಾಡಿಗೆ ಸರ್, ಬಾಡಿಗೆ ಸರ್.
ಬಾಡಿಗೆ.
ಅವ್ರು ರೆಗ್ಯುಲರ್ ಕಸ್ಟಮರು, ಮಾತಾಡ್ಕೊಂಡು ಬಂದಿಲ್ಲ ಸರ್ ನಾನು.
ಹಾಂ. ಈಗ ಮದನಪಲ್ಲಿ ಹೋಗಿದ್ದ.
ಸರ್, ಗೊತ್ತಿರೋ ರೋಡೆಲ್ಲ ನಾವು ಹಿಂಗೆ ರೆಗ್ಯುಲರ್ ಅಲ್ಲ, ಲಾಂಗ್ ಆಗುತ್ತೆ ಸರ್. ಮುಲ್ಬಾಗಲ ತುಂಬ ಲಾಂಗ್ ಆಗುತ್ತೆ. ನೀವು ಈ ಥರ ಬಂದು ಸರ್ ಕಿಲೋಮೀಟ್ರ್ ಹೋಗೋಲ್ಲ, ಡೈರೆಕ್ಟ್ ಮಾತಾಡ್ಕೊಂಡಿರೋದಲ್ಲ, ಎಲ್ಲಿ ಕಮ್ಮಿ ಆಯಿತು ನಮ್ಗೆ ಆ ಥರ ಬೆನಿಫಿಟ್ ಆಗುತ್ತೆ.
ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ ಇದು ನಿಮ್ಮ ನ್ಯೂಸ್ ಫೈವ್.